ಜನಸಂಘದ ಮೊದಲ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನ ದಿನದ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಹಿಂದೂ ಮಹಾಸಭೆ ಕಾರ್ಯಕಾರಿ ಅಧ್ಯಕ್ಷರಾಗಿ, ಸಚಿವರಾಗಿ, ರಾಜನೀತಿ ಕ್ಷೇತ್ರದ ಕುಶಲ ಸಂಘಟಕರಾಗಿದ್ದ ಶ್ಯಾಮ್ ಪ್ರಕಾಶ್ ಮುಖರ್ಜಿ ರಾಷ್ಟ್ರದ ಹಿತದ ಜೊತೆಗೆ ಯಾವತ್ತೂ ರಾಜಿ ಮಾಡಿಕೊಳ್ಳದ ವ್ಯಕ್ತಿತ್ವ ಹೊಂದಿದ್ದರು ಎಂದು ಬಣ್ಣಿಸಿದರು.
ಫೋಟೋ ಒಂದು ಪಂಡಿತ್ ದೀನ್ ಪಂಡಿತ್ ದೀನ್ ದಯಾಳ್ಜಿ ಅವ್ರದ್ದು, ಇನ್ನೊಂದು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವ್ರದ್ದು. ಭಾರತ್ ಮಾತೆ ಫೋಟೋ ಜೊತೆ ನಾವು ಯಾವಾಗಲೂ ಇಟ್ಟು ಬಿಜೆಪಿ ಆಫೀಸಲ್ಲಿ ನಮ್ಮ ಯಾವುದೇ ಸಣ್ಣ ಚಟುವಟಿಕೆಯಿಂದನೂ ನಾವು ಪ್ರಾರಂಭ ಮಾಡ್ತೀವಿ. ಅವರಿಬ್ಬರ ಬಗ್ಗೆ, ಅವರಿಬ್ಬರ ಮಹನೀಯರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಒಂದು ದೀನ್ ದಯಾಳ್ಜಿ ಅವರ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಪಂ ಪಂಡಿತ್ಜಿ ಅವರ ಇವತ್ತು ಬಲಿದಾನ ದಿವಸ ಮಾಡ್ತೀವಿ. ಏಪ್ರಿಲ್ ಜುಲೈ ಆರನೇ ತಾರೀಕು ಅವರ ಹುಟ್ಟುಹಬ್ಬದ ದಿವಸ ಅವತ್ತು ಕಾರ್ಯಕ್ರಮ ಮಾಡ್ತೀವಿ. ನಮಗೆಲ್ರಿಗೂ ಇವರ ಹಿನ್ನೆಲೆ ಯಾಕೆ ಗೊತ್ತಿರಬೇಕು ಅಂತಂದ್ರೆ, ಈಗಾಗಲೇ ರವೀಂದ್ರ ಮತ್ತು ಸಿ ಎಚ್ ಲೋಕೇಶ್ ಅವರು ಮಾತಾಡ್ತಾ ಹೇಳಿದ್ರು, ನೆಹರು ಅವರ ಸರ್ಕಾರ ದೇಶದ ಮೊದಲ ಸರ್ಕಾರ, ಬಹುದೊಡ್ಡ ಖಾತೆ ಕೈಗಾರಿಕಾ ಖಾತೆ, ಇಡೀ ದೇಶದ ಬಹುದೊಡ್ಡ ಖಾತೆ ಕೈಗಾರಿಕೆ ಖಾತೆಯನ್ನ ಪಡ್ಕೊಂಡಿರ್ತಕ್ಕಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಯಾತಕ್ಕೋಸ್ಕರ ರಾಜೀನಾಮೆ ಕೊಟ್ಟರು? ಯಾತಕ್ಕೋಸ್ಕರ ರಾಜೀನಾಮೆ ಕೊಟ್ಟರು ಅಂದ್ರೆ ಹೇಳಿದ್ರು, ಏಕ್ ದೇಶ್ ಮೇ ದೋ ನಿಶಾನ್ ದೋ ಪ್ರಧಾನ್ ದೋ ವಿಧಾನ್, ನೈ ಚಲೇಗ ನೈ ಚಲೇಗ ಅಂತೇಳಿ ರಾಜೀನಾಮೆ ಬಿಸಾಕ್ ಬಂದ್ರು. ಸಂಘದ ಹಿರಿಯರಲ್ಲಿ ಮಾತಾಡ್ಬಿಟ್ಟು ಅವತ್ತು ಹಿಂದುತ್ವಕ್ಕೋಸ್ಕರ ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕು ಅಂತಂದ್ರೆ ಹಿಂದುತ್ವದ ಒಂದು ಪಾರ್ಟಿಯನ್ನ ನಾವು ಸ್ಥಾಪನೆ ಮಾಡಬೇಕು, ಅವ್ರ ಜೊತೆ ಮಾತಾಡಿದ್ರು. ಇದಾದ್ಮೇಲೆ ತನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಅವರು ಕೆಲಸವನ್ನ ಪ್ರಾರಂಭ ಮಾಡಿದ್ರು.
ಆವತ್ತಿನ ಯಾರು ಬ್ರಿಟಿಷರು ಇದನ್ನ ತುಂಬಾ ವ್ಯವಸ್ಥಿತವಾಗಿ ಸಂಚನ್ನ ಮಾಡ್ತಿರ್ತಾರೆ. ಆದ್ರೂ ಕೂಡ ಅವತ್ತಿನ ಜವಾಹರ್ಲಾಲ್ ನೆಹರು ಅವರ ಸರ್ಕಾರದಲ್ಲಿ ಇವರು ಮಂತ್ರಿ ಆಗ್ತಾರೆ. ಮಂತ್ರಿ ಆಗಿದ್ದು ಮಾತ್ರ ಅಲ್ಲ, ಆ ಮಂತ್ರಿ ಹೇಗಿರ್ಬೇಕು ಅನ್ನೋ ನಡವಳಿಕೆಗಳನ್ನು ಕೂಡ ಅವತ್ತು ಇಡೀ ಸಮಾಜಕ್ಕೆ, ಅಂದ್ರೆ ಹಿಂದೂ ಸಮಾಜಕ್ಕೆ, ಭಾರತ ಸರ್ಕಾರಕ್ಕೆ ತೋರಿಸ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ಅವರ ಅಸಹಕಾರ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಮಾನ್ಯ ಅವತ್ತಿನ ಸರಸಂಘ ಚಾಲಕರಾಗಿರ್ತಕ್ಕಂಥ ಮಾಧವರಾವ್ ಸದಾಶಿವರಾವ್ ಗೋಳ್ವಲ್ಕರ್ ಅಂದ್ರೆ ಗುರೂಜಿಯವರನ್ನ ಮೀಟ್ ಮಾಡ್ತಾರೆ.
ಸಮರ್ಥಕರಾಗಿದ್ರು ಅವರು. ಈ ದೇಶದಲ್ಲಿ ಹಿಂದೂ ಸಂಸ್ಕೃತಿ ಉಳಿಬೇಕು, ಹಿಂದೂ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ಭಾರತೀಯ ಜನಸಂಘ ಅಧಿಕಾರಕ್ಕೆ ಬರಬೇಕು, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂತಹ ಒಂದು ದೊಡ್ಡ ಸದುದ್ದೇಶವನ್ನ ಆ ವ್ಯಕ್ತಿ ಇಟ್ಕೊಂಡಂತಹ ಒಬ್ಬ ಮಹಾನ್ ಕನಸುಗಾರ, ಮಹಾನ್ ಹೋರಾಟಗಾರ.
ಅವರು ಕಾಶ್ಮೀರದಲ್ಲಿ ಸಾಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕಾಂಗ್ರೆಸ್ನವ್ರು ತಂದ್ರಲ್ಲ, ಒಂದು ದೇಶದಲ್ಲಿ ಎರಡು ಸಂವಿಧಾನ, ಎರಡು ಕಾನೂನು, ಎರಡು ಧ್ವಜ ಅಂತಕ್ಕಂಥದ್ದು ಊಹೆ ಮಾಡೋದಕ್ಕೂ ಅವ್ರ ಕೈಲಿ ಸಾಧ್ಯ ಆಗಲಿಲ್ಲ. ಅದಕ್ಕೋಸ್ಕರ ಹೋರಾಟ, ಅದಕ್ಕೋಸ್ಕರ ಜನ ಅದನ್ನು ತಿರಸ್ಕರಿಸಬೇಕು, ಅದಕ್ಕೋಸ್ಕರ ಆ ಸಂವಿಧಾನ ಬದಲಾವಣೆ ಆಗಬೇಕು ಅಂತಕ್ಕಂಥ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಕಿತ್ತಾಕ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವರು ಅವತ್ತಿನ ದಿನ ಹೋರಾಟವನ್ನ ಮಾಡಿದ್ರು.
ಕಾರ್ಯಕ್ರಮದಲ್ಲಿ ನಗರ ಬಿಜೆಪಿ ಅಧ್ಯಕ್ಷರಾದ ಪುಷ್ಪರಾಜ್, ಕೋಟೆ ರಂಗಣ್ಣ, ಹಿರೇಮಗಳೂರು ಪುಟ್ಟಸ್ವಾಮಿ, ಸಿಎಚ್ ಲೋಕೇಶ್, ರವೀಂದ್ರ ಬೆಳವಾಡಿ, ಬೀಕನಹಳ್ಳಿ ಸೋಮಣ್ಣ, ಜಸಂತ ಅನಿಲ್ ಕುಮಾರ್, ಅನು ಮಧುಕರ್, ಚೈತ್ರಾ ಗೌಡ, ರೂಪಾ ಕುಮಾರ್, ಕುರುವಂಗಿ ವೆಂಕಟೇಶ್, ಮಧುರಾಜ್ ಅರಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.